ಕುರುಡು ಕಾಂಚಾಣ ಕವಿತೆಯ ಮೂರನೆಯ ಸೆಷನ್ಗೆ ನಾವು ಬಂದಿದ್ದೀವಿ. ಈ ಮೂರನೆಯ ಸೆಷನ್ನಿನಲ್ಲಿ ಈ ಕವಿತೆಯಲ್ಲಿ ಬಂದಿರುವಂಥ ಮುಖ್ಯವಾದ ಅಂಶಗಳನ್ನು ನಾವು ಗಮನಿಸೋದಾದರೆ, ಹಣದ ಪ್ರಪಂಚ ಯಾವತ್ತೂ ಕುರುಡು, ಇದು ಅಂಧ ಜಗತ್ತು, ಹೃದಯಹೀನ ಜಗತ್ತು, ಯಾವತ್ತೂ ಅದು ನಿರ್ದಯಿ ಮತ್ತು ಬಡವರನ್ನು ಗೋಳಾಡಿಸುವಂಥದ್ದು. ಹಾಗಾಗಿ ಇದೊಂದು ದುರಂತದ ಪಾಡು. ಇಲ್ಲಿ ನಾವು ವಿಶೇಷವಾಗಿ ಗಮನಿಸಬೇಕಾದದ್ದು, ಈ ದುರಂತದ ಪಾಡನ್ನು ಕವಿ ಸುಮಧುರ ಹಾಡಾಗಿಸಿದ್ದಾರೆ. ಇದು ಕವಿಯ ಪ್ರತಿಭೆಯನ್ನು ನಮಗೆ ಮನವರಿಕೆ ಮಾಡಿಕೊಡುತ್ತೆ. ಈ ಕುರುಡು ಕಾಂಚಾಣ ಕವಿತೆಯನ್ನು ಭಾವಗೀತೆಯ ಜಗತ್ತಿನ ಅನಭಿಷಿಕ್ತ ದೊರೆ ಅಂತಲೇ ಹೆಸರುವಾಸಿಯಾದಂಥ ಸಿ ಅಶ್ವಥ್ ಅವರು ಹಾಡಿದ್ದಾರೆ. ಸಂಗೀತ ಸಂಯೋಜನೆಯನ್ನು ಮಾಡಿ ಒಂದು ಒಳ್ಳೆಯ ಭಾವಗೀತೆಯನ್ನು ನಮಗೆ ಕೊಟ್ಟಿದ್ದಾರೆ. ಕುರುಡು ಕಾಂಚಾಣ ಕವಿತೆ ಒಂದು ಒಳ್ಳೆಯ ಹಾಡಾಗಿದೆ. ಅಂದರೆ ಇದು ಕವಿಯ ಆಶಯವೂ ಹೌದು, ಕವಿಯ ಪ್ರತಿಭೆಯನ್ನು ನಮಗೆ ಮನವರಿಕೆ ಮಾಡಿಕೊಡುವಂಥ ಸಾಮಗ್ರಿಯೂ ಹೌದು. ಎನ್ನ ಪಾಡೆನಗಿರಲಿ ಅದರ ಹಾಡನ್ನಷ್ಟೇ ನೀಡುವೆನು ರಸಿಕ ನಿನಗೆ, ಕಲ್ಲು ಸಕ್ಕರೆಯಂಥ ನಿನ್ನೆದೆಯು ಕರಗಿದರೆ ಆ ಸವಿಯ ಹನಿಸು ನನಗೆ ಅಂತ ಬೇನ್ ಬೇಂದ್ರೆಯವರು ಹೇಳ್ತಾರೆ. ಅವರಿಗೆ ಬೇಕಾಗಿರುವ ಸಹೃದಯ ಮತ್ತು ಆ ಸಹೃದಯನಿಗೆ ಅವರು ಉಣಬಡಿಸುವ ಹಾಡು ಇದೇ ಆಗಿದೆ. ಇನ್ನು ಮುಂದುವರಿಯೋದಾದರೆ, ಸ್ವಾತಂತ್ರ್ಯ ಪೂರ್ವ ಕಾಲದ ಬ್ರಿಟಿಷರ ದೌರ್ಜನ್ಯ ಕೂಡ ಇದರಲ್ಲಿ ಹುದುಗಿದೆ. ಅವರ ಸರ್ಕಾರದ ದಬ್ಬಾಳಿಕೆಯಿಂದಾಗಿ ಭಾರತೀಯರು ಕಡು ಕಷ್ಟವನ್ನು ಎದುರಿಸ್ತಾ ಇದ್ದರು. ಸಾಮಾನ್ಯ ಪ್ರಜೆಗಳು ಒಂದು ತುತ್ತು ಕೂಳಿಗಾಗಿಯೂ ಪರದಾಡ್ತಾ ಇದ್ದರು. ಇದನ್ನು ನಾವು ನೋಡ್ತೀವಿ. ಮಾನವೀಯತೆ ಸತ್ತು ಹೋಗಿದ್ದ ದುರಂತ, ನರಭಕ್ಷಣೆಯೇ ಮೇಲುಗೈ ಸಾಧಿಸಿದ್ದ ಈ ಸಂಕಟಮಯ ಪರಿಸ್ಥಿತಿ, ನರಮೇಧ, ಗುಂಡಿನ ಕಾಳಗ, ಇದೆಲ್ಲವನ್ನು ನಾವು ನೆನಪಿಸ್ಕೋಬೋದು. ಕವಿ ಎಲ್ಲವನ್ನ ಪ್ರತಿಮೆ ಮತ್ತು ರೂಪಕಗಳಲ್ಲಿ ಹಿಡಿದಿಟ್ಟಿದ್ದಾರೆ. ಸ್ವತಃ ಕವಿಯೇ ಒಂದು ಸಂದರ್ಭದಲ್ಲಿ ಈ ಪದ್ಯದ ವಸ್ತುವಿನ ಹಿನ್ನೆಲೆಯನ್ನು ಹೇಳ್ತಾರೆ. ಅದೆಂದರೆ ಮಹಾಲಕ್ಷ್ಮಿಯ ಉಪಾಸಕರಾದ ಗೊಂದಲಿಗರ ಕುಣಿತದ ಸಾಂಕೇತೀಕರಣ ಇದು.
ಹಾಗಾಗಿಯೇ ಕವಿಯ ಅಂತರ್ದೃಷ್ಟಿಯನ್ನು ನಾವು ಮೆಚ್ಚಬೇಕು. ರವಿ ಕಾಣದ್ದನ್ನು ಕವಿ ಕಂಡ ಅನ್ನುವ ಮಾತಿನ ಹಾಗೆ ಗೊಂದಲಿಗರ ಕುಣಿತದಲ್ಲಿ ಬೇಂದ್ರೆಯವರು ಹಣದ ಪ್ರಪಂಚದ ನರ್ತನವನ್ನು ನೋಡ್ತಾರೆ. ಅದು ಶ್ರೀಮಂತರು ಬಡವರನ್ನು ನರ್ತನದ ಮೂಲಕ ತುಳಿತಾ ಇದ್ದಾರೆ ಅನ್ನುವುದನ್ನು ಅವರು ಕಲ್ಪಿಸ್ಕೋತಾರೆ. ಅದು ವಾಸ್ತವ ಕೂಡ. ಕವಿಯು ಇಲ್ಲಿ ಧಾರಾಳವಾಗಿ ಪ್ರತಿಮೆಗಳನ್ನು ಬಳಸಿದ್ದಾರೆ. ಬಾಣಂತಿಯರ ಎಲುಬು, ಸಾಬಾಣದ ಬಿಳುಪು, ಕಬಡಿಯ ಜೋಮಾಲೆ, ಬಡವರ ಬಾ ಬಡಬಾನಲ, ಸುಡುಸುಡು ಅನ್ನುವಂಥ ಪಂಜು, ಉಧೋ ಉಧೋ ಅನ್ನುವಂಥ ಉನ್ಮಾದದ ಉದ್ರೇಕದ ಉದ್ಗಾರವಾಚಕ, ಹಣದ ಪರಿಪರಿಯಾದ ಸದ್ದುಗಳ ಗದ್ದಲ, ಇದೆಲ್ಲ ಈ ಕವಿತೆಯಲ್ಲಿ ಬಳಕೆಯಾಗಿದೆ. ಇನ್ನು ಈ ಪದ್ಯದಲ್ಲಿ ಬಳಕೆಯಾಗಿರುವ ಕೆಲವು ಶಬ್ದಗಳ ಅರ್ಥಗಳನ್ನು ನೋಡೋದಾದರೆ, ಕಾಂಚಾಣ ದುಡ್ಡು, ಹಣ, ಸಂಪತ್ತು ಅಂತ ಅರ್ಥ. ಎಲುಬು ಮೂಳೆ ಅನ್ನುವಂಥ ಅರ್ಥ. ಬಡಬಾನಲ ಸಮುದ್ರದೊಳಗಿನ ಬೆಂಕಿ. ಉಧೋ ಉಧೋ ಅನ್ನುವಂಥದ್ದು ಉಘೆ ಉಘೆ ಅನ್ನುವ ರೀತಿಯ ಉದ್ಗಾರವಾಚಕ. ಜೋಮಾಲೆ ಉದ್ದವಾದ ಕೊರಳಿನ ಸರ. ಭಂಡಾರ ವಿಭೂತಿಯ ನಾಮ. ಇನ್ನು ಇಲ್ಲಿ ನಾವು ನೋಡ್ತಾ ಇರೋದು ಬೇಂದ್ರೆಯವರ ಭಾವಚಿತ್ರ ಮತ್ತು ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು ಅನ್ನುವಂಥ ಒಂದು ನರ್ತನದ ಗೊಂದಲಿಗರ ವೇಷದ ಒಂದು ಭಾವಚಿತ್ರ. ಇಲ್ಲಿರುವಂಥದ್ದು ಈ ನಾಲ್ಕು ಚಿತ್ರಗಳು ಇದು ಅಂತರ್ಜಾಲದಿಂದ ಪಡ್ಕೊಂಡಿರುವಂಥದ್ದು. ಮೊದಲನೇದು ಬೇಂದ್ರೆಯವರ ಈ ಗೀತೆಯನ್ನು ಸಿ ಅಶ್ವಥ್ ಅವರು ರಾಗ ಸಂಯೋಜನೆ ಮಾಡಿ ಸ್ವರ ಸಂಯೋಜನೆ ಮಾಡಿ ಹಾಡಿದ ಧ್ವನಿ ಸುರುಳಿಯ ಚಿತ್ರ. ಇನ್ನು ಎರಡನೇದು ದುಡ್ಡನ್ನು ಕಂಡಾಗ ಮನುಷ್ಯನ ಏನೆಲ್ಲ ಉತ್ಸಾಹ, ಉನ್ಮಾದ, ಉದ್ರೇಕಗಳು, ಅದರ ಮೂಲಕ ತಾನು ಪಡ್ಕೊಳ್ಳಬಹುದಾದಂಥ ಸುಖದ ಚರಮಸೀಮೆ, ಇದನ್ನು ನಾವು ನೋಡ್ತೀವಿ. ಇನ್ನು ಕೆಳಭಾಗ ಇರುವಂಥದ್ದು ಒಂದು ಕಡೆ ಆಹಾರ ಧಾನ್ಯ ಇದೆ, ಮತ್ತೊಂದು ಕಡೆ ದುಡ್ಡಿನ ಚೀಲ ಇದೆ. ಇವೆರಡನ್ನೂ ಪಡ್ಕೊಳ್ಳೋಕ್ಕಾಗದೇ ಇರುವಂಥ ದೀನದಲಿತ ಬಡವರಿದ್ದಾರೆ, ಶ್ರಮಿಕರಿದ್ದಾರೆ, ಕೂಲಿ ಕುಂಬಳಿಯವರಿದ್ದಾರೆ.